ಮೊದಲನೇ ತಾರೀಕು January, first January, new year, happy new year. ಹಾಂ, ದಿವ್ಯಜ್ಯೋತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತು ಮೊದಲನೇ ತಾರೀಕು ಜನವರಿ, ಹೊಸ ವರ್ಷ ನಿಮಗೆಲ್ಲ ಶುಭವಾಗಲಿ, ಹೊಸತನ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಒಂದು ಹೊಸ ಹುರುಪಿರುತ್ತೆ ಹೊಸ ವರ್ಷ ಬಂದಾಗ. Happy new year, happy Christmas, happy new year, ಆಮೇಲೆ ಹ್ಯಾಪಿ ಪೊಂಗಲ್ ಹೇಳ್ತೀವಿ. ಆದರೆ ಎ ಸಿ ಭಕ್ತಿವೇದಾಂತ ಸ್ವಾಮಿ ಪ್ರಭುಪಾದರು ಹೇಳ್ತಾರೆ, chant Hare Krishna and be happy. ಗುರುಗಳ ಆಜ್ಞೆ, ಗುರು ಇಲ್ಲದೆ ಹೊಸ ವರ್ಷ ಹೊಸತನ ಬರೋದಿಲ್ಲ. ಪ್ರತಿ ದಿವಸವೂ ಹೊಸತನ ಇರುತ್ತೆ. ಭಕ್ತಿಯಾಗಿ ದೇವರು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಜಪ. ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘವನ್ನು ಸ್ಥಾಪನೆ ಮಾಡಿದ್ದು ಇಡೀ ಭೂಲೋಕದಲ್ಲಿ ದೇವರ ನಾಮ ಸ್ಮರಣೆ ಮಾಡ್ತಿದ್ದಾರೆ. ಹರೇ ನಾಮ ಹರೇ ನಾಮ ಹರೇ ನಾಮ ಇವು ಕೇವಲ ಅಂದರು. ಈ ಕಲಿಯುಗದಲ್ಲಿ ಯಾಕಂದರೆ ಹಲವ್ರಿಗೆ ಹ್ಯಾಪಿ ಇರ್ತದೆ, ಹಲವ್ರಿಗೆ ಅನ್ಹ್ಯಾಪಿ ಆಗಿಬಿಡ್ತದೆ. ಅರ್ಥ ಮಾಡ್ಕೊಳ್ಳಿ. Don't drink and drive. ಮಾದಕ ಪದಾರ್ಥವನ್ನು ಸೇವನೆ ಮಾಡಿ ವಾಹನ ಚಲಾಯಿಸೋದ್ರಿಂದ ಪೊಲೀಸ್ ಡ್ಯೂ ಅವರಿಗೆ ಎಷ್ಟು ಕಷ್ಟ ಆಗುತ್ತೆ, ನಿಮಗೂ ಅಪಘಾತ ಆಗ್ಬೋದು. ದಯವಿಟ್ಟು ಭಾಳ ಹುಷಾರಾಗಿರಿ. ಮಾದಕ ಪದಾರ್ಥವನ್ನು ವರ್ಜಿಸಿ ಹೊಸ ವರ್ಷ ಸಂತೋಷದಿಂದ ಆಚರಣೆ ಮಾಡೋಣ. ಮೇಷರಾಶಿ ನೋಡೋಣ ವೀಕ್ಷಕರೇ, ಭಾಳ ಶುಭ ದಿವಸ. ಯಾವ ಕೆಲಸಕ್ಕೆ ಕೈ ಹಾಕೋದು ಈ ವರ್ಷ, ಹೊಸ ವರ್ಷ ನಿಮಗೆ ಭಾಗ್ಯೋದಯವಾಗುತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಯಾಕಂದರೆ ಸಿಹಿ ಸುದ್ದಿ ನಿಮಗೆ ಮೇಷರಾಶಿಗೆ ಹೊಸ ಗುರುಬಲ ಬರ್ತಾ ಇದೆ. ಮೇ ತಿಂಗಳಲ್ಲಿ ನಿಮಗೆ ಗುರುಬಲ, ಸೊ ಭಾಗ್ಯೋದಯವಾಗುತ್ತೆ. ಸೊ ಮೇ ತಿಂಗಳು ಅಂದರೆ ಮೇಷರಾಶಿಗೆ ಆರ್ಥಿಕ ಹೊಸ ವ್ಯಾಪಾರ ಮಾಡ್ಬೋದು. ಶನಿ ಮಹಾತ್ಮ ಅಂದರೆ ಲೋಹ ವ್ಯಾಪಾರ ಮಾಡಿ ಶುಭವಾಗುತ್ತೆ. ಮೆಕ್ಯಾನಿಕಲ್ ಇಂಜಿನಿಯರ್ಸ್ಗೆ ಶುಭ, ಅರ್ಥ ಮಾಡ್ಕೊಳ್ಳಿ. ಕುಜ ಬಂದರೆ ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗು, ಬುಧನಿದ್ರೆ computer engineers, M B A, M C A. ಎಲ್ಲರೂ ಸಿ ಎ ಮಾಡೋಕ್ಕೆ ಹೋಗಬೇಡಿ. ಭಾಳ ಜನ ಸಿ ಎ ಪಾಸ್ ಆಗಿಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಮೇಷರಾಶಿಗೆ ವೀಕ್ಷಕರೇ, ಇಲ್ಲಿ ಅಷ್ಟಮ ಶುಕ್ರ ಬಂದಿದೆ, ಗುರು ಶುಕ್ರ ದೋಷ ಹೋಯಿತು, ರವಿ ಕುಜಗಳ ದೋಷವೂ ದೂರ ಆಗ್ತಾ ಇದೆ. ಪೊಂಗಲ್ ಹಬ್ಬ ಕಾಯಬೇಕು, ಫೋರ್ಟೀನ್ ಜನವರಿ. ಹೊಸ ವರ್ಷಕ್ಕೆ ಪ್ರಯತ್ನ ಶುರು ಮಾಡಿ. ಫೋರ್ಟೀನ್ ಜನವರಿ ನಂತರ ನಿಮಗೆ ಭಾಗ್ಯೋದಯ ಶುಭ. ವೃಷಭ ರಾಶಿ ನೋಡೋಣ. ನಾಳೆಯಿಂದಲೇ ಶುಭ. ಇವತ್ತು ಮಧ್ಯಮವಾಗಿದೆ. ಮಖ ನಕ್ಷತ್ರ, ಪುಬ್ಬ ಉತ್ತರ ನಕ್ಷತ್ರ ಬರ್ತಾನೆ, ನಿಮಗೆ ಭಾಳ ಶುಭವಾಗುತ್ತೆ. ಶುಕ್ರ ಬಲ ಬಂದಿದೆ, ಸಿಹಿ ಸುದ್ದಿ ನಿಮಗೆ ವಿಶ್ವಾಸ. ಫಿಲಮ್ ವರ್ಲ್ಡ್ಗೆ ಒಳ್ಳೆಯದು. ರಂಗಪ್ರವೇಶ ಮಾಡುವವರು ಅಂತ ಹೇಳಿದ್ರೆ ನೃತ್ಯಂ ನಾಟ್ಯಂ ಗೀತಾ ಕಲಾ, ಕಲೆಗೆ ಭಾಳ ಒಳ್ಳೆಯದು. ಶೃಂಗಾರ ವ್ಯಾಪಾರ, ಪೇಂಟರ್ಸ್ಗೆ, ಚಿತ್ರ ಬಿಡಿಸುವವರು ವೃಷಭ ರಾಶಿ. ಅಧಿಪತಿ ಶುಕ್ರನಾಗ್ತಾ ಅರ್ಥ ಮಾಡ್ಕೊಳ್ಳಿ. ರಾಹು ಹನ್ನೊಂದು, ಆರ್ಥಿಕ ವೃದ್ಧಿ ಆಗುತ್ತೆ ವೃಷಭ ರಾಶಿ. ಅಷ್ಟಮ ಸೂರ್ಯ ದೋಷ ಇದೆ, ಸೂರ್ಯ ನಮಸ್ಕಾರ ಮಾಡ್ಕೊಂಬಿಡಿ. ನಮಸ್ಕಾರ ಪ್ರಿಯೋ ಭಾನು, ಜಲಧಾರ ಪ್ರಿಯೋ ಶಿವ, ಅಲಂಕಾರ ಪ್ರಿಯೋ ಕೃಷ್ಣ, ನೈವೇದ್ಯೇನ ಗಣಾಧಿಪಃ.
ಗಣಪತಿ ಬಂದ ಕಾಯಿಗಡುಬು ತಿಂದ ಅಂದರೆ ನೈವೇದ್ಯ ಅರ್ಪಣೆ ಮಾಡಬೇಕು ವೃಷಭ ರಾಶಿ. ಸೊ ವೃಷಭ ರಾಶಿಗೆ ವೀಕ್ಷಕರೇ, ಈ ಸೂರ್ಯನಾರಾಯಣ ಮಕ ಪೊಂಗಲ್ ಹಬ್ಬದ ನಂತರ ನಿಮಗೆ ಶುಭ. ಆಮೇಲೆ ಶಿವರಾತ್ರಿ ಹಬ್ಬ, ಚಳಿಗಾಲ ಹೋಗುತ್ತೆ, ಶಿವರಾತ್ರಿ ಹಬ್ಬ ನಂತರ ಭಾಗ್ಯೋದಯ. ಈ ಚಾಂದ್ರಮಾನ ಯುಗಾದಿ ಅಂತ ಅದ್ಭುತ ವೃಷಭ ರಾಶಿ. ದಶೆ ಚೆನ್ನಾಗಿದೆ ನೋಡ್ಕೊಳ್ಳಿ. ಗೋಚಾರ ನಾವು ಹೇಳ್ತಾ ಇದ್ದೀವಿ, ದಶೆ ನೀವು ದಯವಿಟ್ಟು ನೋಡ್ಕೊಳ್ಳಿ. ಮಿಥುನ ರಾಶಿ ನೋಡೋಣ. ಮಿಥುನ ರಾಶಿಗೆ ವೀಕ್ಷಕರೇ, ಇವತ್ತು ಭಾಳ ಶುಭ ದಿವಸ. ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಜಯವಾಗುತ್ತೆ. ಚಂದ್ರನ ಮೂರನೇ ಮನೆ, ಚಂದ್ರನ ಮೇಲೆ ಶನಿ ದೃಷ್ಟಿ, ಚಂದ್ರನಿರೋದು ಸಿ ಸೂರ್ಯನ ಮನೆಯಲ್ಲಿ. ಯಾಕೆ ಶುಭ ಹೇಳ್ತಾ ಇದ್ದೀವಿ ಮಿಥುನ ರಾಶಿ? ಗುರುಬಲನೂ ಇದೆ ನಿಮಗೆ. ಸೊ ಏಳನೇ ಮನೆ ಸೂರ್ಯ ರವಿ ಇದೆ, ಎರಡನೇ ಮನೆ ಏಳು. ಜಾತದಲ್ಲಿದ್ದರೆ ಗಂಡ ಹೆಂಡತಿಗೆ ಜಗಳ, ಅರ್ಥ ಮಾಡು. ಹಲವ್ರಿಗೆ ಮದುವೆಯಲ್ಲಿ ಸುಖ, ಹಲವ್ರ ಮದುವೆಯಲ್ಲಿ ಸುಖ ಇಲ್ಲ. ಸುಖ ಇಲ್ಲದೆ ತಂದೆ ತಾಯಿ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಮಗು ಜಾತದಲ್ಲಿ ಮದುವೆ ಸುಖ ಇಲ್ಲ ಅಂತ ಅವ್ರಿಗೆ ಮದುವೆ ಯಾಕೆ ಡೈವರ್ಸ್ ಆಗ್ಬಿಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಆ ಥರ ಪಟ್ಟು ಮದುವೆ ಮಾಡಿಬಿಡ್ತಾರೆ. ಹೋಮ್ವರ್ಕ್ ಮಾಡಿ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಗಾದೆ ಮರಿಬೇಡಿ ವೀಕ್ಷಕರೇ. ಮಿಥುನ ರಾಶಿ, ರವಿಕುಜ ಶಾಂತಿ ಮಾಡ್ಕೊಳ್ಳಿ. ಕಾಲಚಕ್ರ ಪಂಚಾಂಗ ಬಿಡುಗಡೆ ಮಾಡಿದ್ವಿ, ಹೇಗೆ ಶಾಂತಿ ಮಾಡಿ ಮನೆಯಲ್ಲೇ ಕುಳಿತುಕೊಂಡು ಒಂದು ರೂಪಾಯಿ ಖರ್ಚಿಲ್ಲದೆ ನೀವೇ ಪೂಜೆ ಮಾಡ್ಕೊಂಡು ಶುಭ ಪರಿಹಾರ ಕಂಡುಕೊಳ್ಬೋದು ಮಿಥುನ ರಾಶಿ. ಸೊ ಗುರುಬಲ ಪುನಃ ಹೇಳ್ತಾರೆ, ಸಂತಾನ ಸುಖ ಇದೆ, ಗಂಡು ಮಕ್ಕಳೇ ಆಗಿದ್ದಾರೆ ಗುರುಬಲವಾಗಿದೆ, ಶುಕ್ರ ಇದ್ದರೆ ಹೆಣ್ಮಕ್ಳು. ಕರ್ಕ ರಾಶಿಗೆ ವೀಕ್ಷಕರೇ, ನಾಳೆಯಿಂದ ಭಾಗ್ಯೋದಯ, ನಿಮ್ಮ ಆಯು ಯಾವ ಕೆಲಸಕ್ಕೆ ಯಾಕೆ ಜೈವಾಗುತ್ತೆ. ಸೊ ಗುರುಬಲ ಬರೋ ವರ್ಷ ಬರ್ತದೆ, ಈ ವರ್ಷನೇ ಬರ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೊಸ ವರ್ಷ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದ್ದೀವಿ. ಗುರುಬಲ ಬರೋದ್ರಿಂದ ನಿಜವಾಗ್ಲೂ ಹ್ಯಾಪಿ ಆಗುತ್ತೆ. ಅಷ್ಟಮ ಶನಿ ಇದೆ, ಶನಿ ಮಹಾತ್ಮನ ಶಾಂತಿ ಮಾಡ್ಕೊಳ್ಳಿ. ಆರಲ್ಲಿ ಸೂರ್ಯ ಶತ್ರುಧ್ವಂಸ ರೋಗಹರಣ. ಜಲರಾಶಿ ಅಂದರು ಜಲಜ ನವಲಕ್ಷಾಣಿ. ಶ್ರೀಮದ್ ಭಾಗವತದಲ್ಲಿ ಹೇಳಿದೆ, ಸಮುದ್ರದಲ್ಲಿ ಮೀನುಗಳು ಎಣಿಸುವಾಗ ಒಂಬತ್ತು ಲಕ್ಷ ವೆರೈಟಿ. ದಯವಿಟ್ಟು ಸಮುದ್ರದಲ್ಲಿ ಹೋಗಿ ಎಣ್ಸೋಕ್ಕೆ ಹೋಗಬೇಡಿ. ಶುಕಮುನಿಗಳು ಬರೆದುಬಿಟ್ಟಿದ್ದ ನಾಲ್ಕು ಲಕ್ಷ ವೆರೈಟಿ ಮನುಷ್ಯರು. ಅರ್ಥ ಮಾಡ್ಕೊಳ್ಳಿ. ಜಲಚರ, ವನಚರ, ಭೂಚರ, ಖೇಚರ ಅಂದರು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕರ್ಕರಾಶಿ ಜಲರಾಶಿ, ವೃಶ್ಚಿಕ, ಮೀನ ಮೂರು ರಾಶಿಗಳು ಜಲರಾಶಿ. ಸಿಂಹರಾಶಿ, ಸಿಂಹದಲ್ಲೇ ಚಂದ್ರ, ಮಕಾನ ಪಂಚಮಿ ತಿಥಿ. ಆಕಾಶ ನೋಡಿ, ಈ ಆಕಾಶ ನೋಡುವಾಗ ನಿಮ್ಗೆ ಅರ್ಥ ಆಗುತ್ತೆ, ಕ್ಷೀಣವಾಗಿ ಆಮೇಲೆ ಅಮಾವಾಸ್ಯೆ ಆಗುತ್ತೆ ಹತ್ತು ದಿವಸಕ್ಕೆ. ಸೊ ಸಿಂಹರಾಶಿಗೆ ವಿಕ್ ಗುರುಬಲ ಇದೆ, ಸಿಹಿ ಸುದ್ದಿ. ದಶೆ ಚೆನ್ನಾಗಿದ್ದರೆ ನಿಮ್ಮ ಆಕಾಂಕ್ಷೆಗಳು ಪೂರ್ಣ ಆಗುತ್ತೆ. ಹೊಸ ವರ್ಷದಲ್ಲಿ ಪೊಂಗ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದ್ದೀವಿ. ಹ್ಯಾಪಿ ಪೊಂಗಲ್ ಫೋರ್ಟೀನ್ ಜನವರಿಗೆ ಉತ್ತರ ಅಂದರೆ ಅದೇ ಸಮಯದಲ್ಲಿ ಭೀಷ್ಮಾಚಾರ್ಯರು ಶರಶಯ್ಯ ಮೇಲೆ ವಿಷ್ಣು ಸಹಸ್ರನಾಮವನ್ನು ಹೇಳಿ ಉತ್ತರಾಯಣಕ್ಕೆ ಕಾದಿದ್ರು. ನೀವು ಕಾಯಿರಿ. ಸಿಂಹರಾಶಿ ಫೋರ್ಟೀನ್ತ್ ಜನವರಿ, ಇವತ್ತು ಶುಭಾನೇ ಫಸ್ಟ್ ಜನವರಿ. ಸೊ ಇಡೀ ವರ್ಷ ನಿಮ್ಮ ಗುರುಬಲ ಇರೋದ್ರಿಂದ ಮೇ ತಿಂಗಳವರೆಗೂ ಗುರುಬಲ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ಕನ್ಯಾ ರಾಶಿ ವೀಕ್ಷಕರೇ, ಇವತ್ತು ನಷ್ಟ ಕಷ್ಟ, ಹೊಸ ವರ್ಷಕ್ಕೆ ಭಾಳ ಹುಷಾರಾಗಿರಿ. ವಿಶೇಷವಾಗಿ ಮಾದಕ ಪದಾರ್ಥವನ್ನು ಸೇರಿಸಿ ಸೇವನೆ ಮಾಡಿ. Don't drink and drive, ವಾಹನವನ್ನು ದೂರ ಇರಿ.
ಸೇವನೆ ಮಾಡದೇ ಇರೋದೇ ಒಳ್ಳೆಯದು. ಕನ್ಯಾ ರಾಶಿ ನಾಳೆಯಿಂದ ಪರಿವರ್ತನೆ ಶುಭ. ಇದೇ ವರ್ಷ ಮೇ ತಿಂಗಳ ನಂತರ ಗುರುಬಲ ನಿಮಗೆ ನಾಲ್ಕು ಆರರಲ್ಲಿ ಶನಿ, ಶತ್ರುಧ್ವಂಸ, ರೋಗ ಹರಣ. ಈ ಬುಧನು ವಕ್ರವಾಗಿ ವೃಶ್ಚಿಕ ರಾಶಿಯಲ್ಲಿದೆ, ಶುಕ್ರನೂ ವೃಶ್ಚಿಕ ರಾಶಿ, ಅರ್ಥ ಮಾಡ್ಕೊಳ್ಳಿ. ಬುಧ ಶುಕ್ರರು ನೆಹರೂಜಿಯವ್ರ ಜಾತಕದಲ್ಲಿ ಒಂದು ರಾಶಿಯಲ್ಲಿತ್ತು, ಇಲ್ಲದೆ ಪ್ರಧಾನಮಂತ್ರಿಗಳಾಗ್ತಿರ್ಲಿಲ್ಲ. ಅರ್ಥ ಮಾಡ್ಕೊಳ್ಳಿ. ಗಾಂಧೀಜಿಯವ್ರು ಮಾಡಿದ್ದಲ್ಲ, ನೆಹರೂಜಿಯವ್ರ ಜಾತಕದಲ್ಲಿತ್ತು. ಇವತ್ತು ಪ್ರಧಾನಮಂತ್ರಿ ಮೋದಿಯವರು ಪ್ರಧಾನಮಂತ್ರಿಗಳಾಗಿದ್ದಾರೆ. ವೃಶ್ಚಿಕ ಲಗ್ನ, ಲಗ್ನದಲ್ಲಿ ಚಂದ್ರ, ಶ್ರೀರಾಮರಿಗೆ ಲಗ್ನ ಚಂದ್ರ, ಶ್ರೀಕೃಷ್ಣನಿಗೆ ಲಗ್ನ ಚಂದ್ರ, ಚೈತನ್ಯ ಮಹಾಪ್ರಭು ಲಗ್ನದಲ್ಲಿ ಚಂದ್ರ. ಯಾರ ಜಾತಕದಲ್ಲಿ ಲಗ್ನದಲ್ಲಿ ಚಂದ್ರ ಇದೆ ಅದನ್ನು ಸ್ವಲ್ಪ ಡೀಪ್ ಸ್ಟಡಿ ಮಾಡಿ. ಸಾಧಾರಣ ವ್ಯಕ್ತಿಯವರು ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಆಗೋದೇ ಕಷ್ಟ, ಆಮೇಲೆ ಪ್ರಧಾನಮಂತ್ರಿ ಆಗಬೇಕು ಅಂದರೆ ಸಮ ಶ್ರೀಮಾನ್ ದೇವೇಗೌಡರು ಪ್ರಧಾನಮಂತ್ರಿಗಳಾದ್ರಲ್ಲ, ಇವೆಲ್ಲ ಯೋಗ ಇರಬೇಕು ವೀಕ್ಷಕರೇ. ಎಲ್ಲರೂ ಪ್ರಧಾನಮಂತ್ರಿಗಳು. ಕನ್ಯಾ ರಾಶಿ ಸ್ತ್ರೀಯರಿಗೆ ಒಳ್ಳೆಯದು. ಗುರುಬಲ ಮೇ ನಂತರ ಬರುತ್ತೆ. ಆರರಲ್ಲಿ ಶನಿ ಭಾಳ ಚೆನ್ನಾಗಿದೆ, ಶನಿ ಮಹಾತ್ಮನ ಕೃಪೆಯೂ ನಿಮಗಿದೆ. ತುಲಾರಾಶಿ ನೋಡೋಣ. ತುಲಾರಾಶಿಗೆ ಇವತ್ತು ಭಾಳ ಲಾಭ. ಹೊಸ ವರ್ಷಕ್ಕೆ ಅರ್ಥ ಮಾಡ್ಕೊಳ್ಳಿ. ಶೇರ್ ಮಾರ್ಕೆಟ್ ತುಂಬ ಜಾಸ್ತಿ ಆಗೋಗಿದೆ. ಬಿ ಜೆ ಪಿಯಲ್ಲಿ ನಾರ್ತಲ್ಲಿ ಎಷ್ಟು ಎಲೆಕ್ಷನ್ನಲ್ಲಿ ಮೂರು ಸ್ಟೇಟ್ ಜೈ ಆಯಿತು ಹೇಳ್ತಾರೆ, ಶೇರ್ ಮಾರ್ಕೆಟ್ ಮೇಲೆ ಬಂತು. ಆದರೆ ಶೇರ್ ಮಾರ್ಕೆಟ್ ಮೇಲೆ ಪೈಸಾ ಡಾಲ್ನೆ ವಾಲ ಶೇರ್ ಹಾಕಿ ಖಾ ಜಾತಾ ಹೈ. ಹುಷಾರಾಗಿರಿ. ತುಂಬ ಅದರಲ್ಲಿ ಜೂಜು ಆಡಬಾರ್ದು. ಜೂಜು ಆಡ್ಬಿಟ್ಟು ಯುಧಿಷ್ಠಿರ ಮಹಾರಾಜರು ವನವಾಸಕ್ಕೆ ಹೋದರು. ದ್ಯೂತಂ ಪಾನಂ ಸ್ತ್ರೀ ಸೂನ ಅಂದರು. ದ್ಯೂತಂ ಅಂದರೆ ಜೂಜಾಡಬೇಡಿ, ಪಾನಂ ಮಾದಕ ಪದಾರ್ಥ ಸೇವನೆ ಮಾಡಬೇಡಿ, ಸ್ತ್ರೀಯ ಸ್ತ್ರೀಯರಿಗೆ ರಕ್ಷಣೆ ಕೊಡಿ. ಇವತ್ತು ಅಫ್ಘಾನಿಸ್ತಾನಲ್ಲಿ ಊಟ ಇಲ್ದಂಗೆ ಆಗ್ಬಿಟ್ಟಿದೆ. ಸ್ತ್ರೀಯರನ್ನ ರಕ್ಷಣೆ, ಸ್ತ್ರೀ ಸುಖವಾಗಿದ್ದರೆ ಅದಕ್ಕೆ ಗೃಹಲಕ್ಷ್ಮಿ ಅಂತೀವಿ, ಅರ್ಥ ಮಾಡ್ಕೊಳ್ಳಿ. ಜಾತಕ ಮದು ನೋಡ್ಬಿಟ್ಟು ಮದುವೆ ಮಾಡ್ಕೊಳ್ಬೇಕು. ಸುಮ್ಮನೆ ಜಾತಕ ನೋಡದೆ ಮದುವೆ ಮಾಡಬೇಕು. ಜಾತಕದ ಮಿಲನ ಮಾಡಿ ಡೈವರ್ಸ್ ಆಗಲ್ಲ. ತುಲಾರಾಶಿ ಗುರುಬಲ ಇದೆ, ಮದುವೆ ಆಗುತ್ತೆ, ಸಂತಾನ ಸುಖ ತುಲಾರಾಶಿ. ಇವತ್ತು ಭಾಳ ಶುಭ, ಹೊಸ ವರ್ಷ ಹ್ಯಾಪಿ. ವೃಶ್ಚಿಕ ರಾಶಿ ನೋಡೋಣ, ನಾಳೆ ಹ್ಯಾಪಿ, ಇವತ್ತು ಮಧ್ಯಮ. ಯಾಕಂದರೆ ಹೊಸ ವರ್ಷಕ್ಕೂ ಜಗಳ ಆಗುವಂಥದ್ದಿದೆ. ಹೊಸ ವರ್ಷ ಹ್ಯಾಪಿ ನ್ಯೂ ಇಯರ್ಗೆ ಅನ್ಹ್ಯಾಪಿ ಆಗಿಬಿಡ್ತದಲ್ಲ. ವೃಶ್ಚಿಕ ರಾಶಿ ಹುಷಾರಾಗಿರಿ. ನಾಳೆ ಒಂದು ಶುಭ, ಒಂದೇ ದಿವಸ ಕಾಯಿರಿ. ಉತ್ತರ ನಕ್ಷತ್ರ ಬರಲಿ ವೃಶ್ಚಿಕ ರಾಶಿ. ಶುಕ್ರಬಲ ಬಂದ್ಬಿಟ್ಟಿದೆ, ಬುಧನ ಬಲನೂ ವೃಶ್ಚಿಕದಲ್ಲಿದೆ, ವಕ್ರವಾಗಿದೆ. ಗ್ರಹ ಮುಂದೋಗೋ ಬುಧನು ಹಿಂದೆ ಬರ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ. ಈ ಪಂಚಾಂಗ ಅಂದರೆ ಟೆಲಿಸ್ಕೋ, ಹಳೆ ಕಾಲದಲ್ಲಿ ಟೆಲಿಸ್ಕೋಪ್ ನೋಡಿಕೊಂಡು ನೋಡ್ತಾ ಇರಲಿಲ್ಲ, ಪಂಚಾಂಗ ನೋಡ್ಬಿಟ್ಟು ಹೇಳ್ತಾ ಇದ್ರು. ಇವತ್ತು ಟೆಲಿಸ್ಕೋಪ್ ಇಟ್ಕೊಂಡು ವಿಜ್ಞಾನಿಗಳು ತುಂಬ ಖರ್ಚು ಮಾಡಿ ತುಂಬ ಶ್ರಮೆ ಪಟ್ಟು ಅದನ್ನು ಸ್ಟಡಿ ಮಾಡ್ತಿದ್ದಾರೆ.
ಸೊ ಹಳೆ ಗೆಲೀಲಿಯೋ ಕಂಡಿಡ್ದಿದ್ದು ಆ ಟೆಲಿಸ್ಕೋಪ್, ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಮುನ್ನ ಟೆಲಿಸ್ಕೋಪೇ ಇರಲಿಲ್ವಲ್ಲ, ಹಾಗೆ ನೋಡ್ತಾ ಇದ್ರಲ್ಲ. ಸೊ ವೃಶ್ಚಿಕ ರಾಶಿ ಇವತ್ತು ನೀವು ನೋಡಿ, ಪಂಚಮಿಯ ಚಂದ್ರ ಆಕಾಶ ಕಾಣಿಸುತ್ತಾ ಇಲ್ವಾ? ಹತ್ತು ದಿವಸಕ್ಕೆ ಅಮಾವಾಸ್ಯೆ ಆಗುತ್ತಾ ಇಲ್ವಾ? ಹುಣ್ಣಿಮೆಯ ಫಲ, ಅಮಾವಾಸ್ಯೆ, ಗ್ರಹಣಗಳು. ಸೊ ವೃಶ್ಚಿಕ ರಾಶಿ ನಾಳೆಯಿಂದ ಪರಿವರ್ತನೆ, ಗುರುಬಲ ಬರ್ತಾ ಇದೆ. ಮೇ ತಿಂಗಳ ನಂತರ ಗುರುಬಲ. ಧನುರಾಶಿಗೆ ಧನುರ್ಮಾಸ, ಇನ್ನೂ ಗುರುಬಲ ಇದೆ. ಇವತ್ತು ಭಾಳ ಶುಭ ದಿವಸ, ಹೊಸ ವರ್ಷ ನಿಮಗೆ ಭಾಳ ಹುರುಪು, ಸಂತೋಷ ಇರು, ಹಲವು ಭಾಳ ಸುಖವಾಗಿ, ನಿಜವಾಗ್ಲೂ ಹ್ಯಾಪಿ ಅಂದರೆ ಹ್ಯಾಪಿಯಾಗಿ ಇರ್ತಾರೆ. ಧನುರ ಮೂಲ ನಕ್ಷತ್ರ, ಪೂರ್ವಾಷಾಢ, ಉತ್ತರಾಷಾಢ ಮೊದಲನೇ ಪಾದ ಧನುರಾಶಿ. ಏಳರಾಟ್ ಶನಿಯಲ್ಲಿ ತುಂಬ ಕಷ್ಟಪಟ್ಟರೆ ಈಗ ಸುಖವನ್ನು ಅನುಭವಿಸುವಂಥ ಸಮಯ. ಮೂರನೇ ಮನೆಯಲ್ಲಿ ಶನಿ, ಸ್ವಸ್ಥಾನದಲ್ಲಿ ಶನಿ, ರಾಹು ನಾಲ್ಕು. ತಾಯಿ ಆರೋಗ್ಯದ ಕಡೆ, ತಂದೆ ತಾಯಿ ಆರೋಗ್ಯದ ಕಡೆ ಗಮನ ಕೊಡಿ. ಜನನಿ ಜನ್ಮಭೂಮಿಶ್ಚ ಜಾಹ್ನವಿಶ್ಚ ಜನಾರ್ದನ ಜನಕ ಪಂಚಜಕಾರಂ ಲಭತೆ ದುರ್ಲಭ. ಈ ಐದು ಜಕಾರಗಳು ದುರ್ಲಭ ಅಂದರು. ಜನನಿ ಅಂದರೆ ತಾಯಿ, ಜನ್ಮಭೂಮಿಶ್ಚ ಅಂದರೆ ಮದರ್ ಆ್ಯಂಡ್ ಮದರ್ ಲ್ಯಾಂಡ್, ಅರ್ಥ ಮಾಡ್ಕೊಳ್ಳಿ. ಜಾಹ್ನವಿ ಅಂದರೆ ಗಂಗೆ. ಸ್ನಾನ ಮಾಡುವಾಗ ಗಂಗೆ ಧ್ಯಾನ ಮಾಡಿಕೊಂಡು ಸ್ನಾನ ಮಾಡಿ ಸರ್ವ ಪಾಪಹರ ಅಂದರು. ಗಂಗಾ ಸ್ನಾನ ಮಾಡೋದು ಶುಭ, ಮಾಡೋಕ್ಕಾಗಲಿಲ್ಲ. ಹರ ಹರ ಗಂಗೆ, ಗಂಗಾದ್ವಾರಿ ಪ್ರಯಾಗೆ ಚ ಗಂಗಾ ಸಾಗರ ಸಂಗಮೆ ಅಂತ, ಅದಕ್ಕೆ ಸಾಗರ ಸಂಗಮ ಅಂದರು. ಆ ಗ ನದಿಗಳೆಲ್ಲ ಸಾಗರಕ್ಕೆ ಸೇರುತ್ತೆ. ಸಾಗರ ಸಮುದ್ರ ಸಿಕ್ಕಿದ್ರೆ ಸ್ನಾನ ಮಾಡಿಬಿಡಿ. ಮಕರ ರಾಶಿಗೆ ವೀಕ್ಷಕರೇ, ಇವತ್ತು ಸಂಕಟ, ಹೊಸ ವರ್ಷಕ್ಕೆ ಕಲಹ, ಕೋಪ ಮಾಡ್ಕೊಬೇಡಿ, ಶಾಂತ ಚಿತ್ತರಾಗಿರಿ. ಮನೆಯಲ್ಲೇ ಆಗಲಿ, ಮಿತ್ರರಿಂದ ಆಗಲಿ, ವ್ಯವಹಾರಗಳೇ ಆಗಲಿ. ಸೊ ಮಕರ ರಾಶಿ ಹುಷಾರಾಗಿ. ಏಳರಾಟ್ ಶನಿ ಬೇರೆ, ಗುರುಬಲ ಇಲ್ಲ. ಒಂದು ರಾಹುಬಲ ನಿಮ್ಮನ್ನು ಕಾಪಾಡ್ತಾ ಇದೆ. ಶುಕ್ರಬಲ, ಬುಧನ ಬಲ, ಮೂರು ಗ್ರಹಗಳು ರಾಹು, ಶುಕ್ರ, ಬುಧ ನಿಮ್ಮನ್ನು ಕಾಪಾಡ್. ನಾಳೆಯಿಂದ ಪರಿವರ್ತನೆ, ನಾಳೆಯಿಂದ ಶುಭವಾಗುತ್ತೆ. ಒಂದು ದಿವಸ ಹುಷಾರಾಗಿ. ಏಳರಾಟ್ ಶನಿಗೆ ಶನಿಮಹಾತ್ಮನ ಶಾಂತಿ ಮಾಡ್ಕೊಳ್ಳಿ. ಗುರುಬಲ ಮೇ ತಿಂಗಳು ಬರ್ತಾ ಇದೆ. ವಿವಾಹದ ಶುಭ ಕಾರ್ಯ ನಡೆಯುತ್ತೆ. ಸಂತಾನ ಸುಖ, ಸಂತಾನ ಯೋಗ ಇದ್ದರೆ ಸಂತಾನ ಆಗುತ್ತೆ. ಮೊದಲು ಯೋಗ ಇದೆಯಾ ಜಾತಕ ನೋಡ್ಕೊಳ್ಳಿ. ಇಲ್ಲಿ ಎಷ್ಟು ಜನ ಮತ್ತೆ ತೊಗೊಂಡು ಮಗ ಮಕ್ಕಳೇ ಆಗಿಲ್ವಲ್ಲ. ಟೆಸ್ಟ್ ಟ್ಯೂಬ್ ಬೇಬಿ ಮಾಡಿನೂ ಅದಕ್ಕೆ ವೈದ್ಯರು ಗ್ಯಾರಂಟಿ ಕೊಡಲ್ಲ. ಪ್ರಯತ್ನ ಪಡೋಣ ಅಂತಾರೆ, ಗ್ಯಾರಂಟಿ ಕೊಡೋ. ಜಾತಕನೂ ಸರಿಯಾಗಿ ನೋಡಬೇಕು. ಸರಿಯಾಗಿ ಲೆಕ್ಕ ಹಾಕಿದ್ರೆ ಜ್ಯೋತಿಷರಿಗೆ ಗ್ಯಾರಂಟಿ ಕೊಡಬೇಕು. ಲೆಕ್ಕ ಹಾಕದಿದ್ರೆ ಜ್ಯೋತಿಷರು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಸರಿ ಲೆಕ್ಕ ಹಾಕಿ ಸಂತಾನ ಯೋಗ ಇಲ್ಲದೇ ಇದ್ದರೆ ಅಡಾಪ್ಷನ್ ಯೋಗ ಇಲ್ಲದೇ ಇದ್ದರೆ ಅಡಾಪ್ಷನ್ ಮಾಡ್ಕೊಳ್ಳಿ. ಯಾವುದೋ ಒಂದು ಮಗು ಒಂದು ಜೀವನ ಕೊಟ್ಟಾಗಾಯ್ತಲ್ಲ, ಅರ್ಥ ಮಾಡ್ಕೊಳ್ಳಿ. ಅಬಾರ್ಷನ್ ಅಂತೂ ಮಾಡಬೇಡಿ. ಮಗು ಯಾರಿಗೆ ಬೇಡವೋ ಹೋಗಿ ಅಂತ ಕಡೆ ಕೊಡಿ. ಅವ್ರು ಬೇರೆಯವ್ರ ಮಕ್ಕಳಿಲ್ಲದೆ ಇರೋರು ಅದನ್ನು ಅಡಾಪ್ಷನ್ ಮಾಡ್ಕೊಳ್ತಾರೆ. ದತ್ತಪುತ್ರ ದತ್ತಪುತ್ರಿ, ಅರ್ಥ ಮಾಡ್ಕೊಳ್ಳಿ. ಕುಂಭರಾಶಿ ಭಾಳ ಶುಭ. ಚಂದ್ರನ ದೃಷ್ಟಿ ಇದೆ ಕುಂಭ ಮೇಲೆ, ಭಾಳ ಶುಭ. ಕುಂಭದಲ್ಲೇ ಶನಿ ಇದೆ.
ಸೊ ಗುರುಬಲ ಮಿಥುನ ರಾಶಿ ಗುರು ಬರಬೇಕು. ಸೊ ಒಂದು ವರ್ಷದ ನಾಲ್ಕು ತಿಂಗಳು ಕಾಯಬೇಕು ಗುರುಬಲಕ್ಕೆ. ಶನಿ ಮಹಾತ್ಮನು ಕಡಿಮೆ ಆಗುತ್ತೆ, ಒಂದು ವರ್ಷಕ್ಕೆ ಮೀನ ರಾಶಿಗೆ ಬರುತ್ತೆ. ಆದರೆ ಸೂರ್ಯಬಲ ಕಾಪಾಡ್ತಾ ಇದೆ. ಹನ್ನೊಂದು ಸೂರ್ಯ, ಹನ್ನೊಂದು ಕುಜ, ವ್ಯಾಪಾರದಲ್ಲಿ ವೃದ್ಧಿ, ಸಂಕಟ ಬಂದರೂ ಪಾರಾಗುತ್ತೆ. ದೇವರ ಧ್ಯಾನ, ಜಪ ತಪ ಮಾಡಿ ಹೊಸ ವರ್ಷ ಶುಭವಾಗಲಿ. ಮೀನ ರಾಶಿಗೆ ವೀಕ್ಷಕರೇ, ಹೊಸ ವರ್ಷ ನಿಮಗೆ ಶುಭವಾಗುತ್ತೆ. ಗುರುಬಲ ಇದೆ, ನಾಳೆಯಿಂದ ಶುಭ, ಅದ್ಭುತ ಯೋಗ. ನಾಳೆ ಒಯೇ ಒಂದು ದಿವಸ ಒಂದು ವರ್ಷ ಹೋಗಲಿ, ನಾಳೆಯಿಂದ ಭಾಗ್ಯೋದಯ, ಗುರುಬಲ ಇದೆ. ಸೂರ್ಯನು ಹತ್ತನೇ ಮನೆ. ಪೊಂಗಲ್ ಹಬ್ಬದ ನಂತರ ಇನ್ನೂ ವಿಶೇಷ. ಫೋರ್ಟೀನ್ತ್ ಏಪ್ರಿಲ್ ಕಾಯಿರಿ, ಪೊಂಗಲ್ ಹಬ್ಬಕ್ಕೆ happy Pongal, happy new year, happy Pongal ಹೇಳ್ತಾ ಇದ್ದೀವಿ. ಸೊ ಮೀನರಾಶಿಗೆ ಸರ್ಪಶಾಂತಿ. ಓಂ ಅನಂತಾಯ ನಮಃ, ಓಂ ವಾಸುಕೇ ನಮಃ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾತ್ರಂ ತಕ್ಷಕಂ ಕಾಲಿಯಂ ತಥ. ನವನಾಗ ಪೂಜೆ ಅಂದ್ರೆ ನವಗ್ರಹಗಳು, ನವರತ್ನಗಳು, ನವಧಾಭಕ್ತಿ, ನವದ್ವೀಪಗಳು, ಒಂಬತ್ತು ಲಕ್ಕಿ ನಂಬರ್ ಅರ್ಥ ಮಾಡ್ಕೊಳ್ಳಿ. ಟಿ ವಿ ನೈನ್ ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ಟಿ ವಿ ನೈನ್ ನೋಡ್ತಾ ಹೋಗಿ ಮೀನರಾಶಿ ಸರ್ಪಶಾಂತಿ ಮಾಡ್ಕೊಳ್ಳಿ. ಇವತ್ತು ಪಂಚಮಿಯ ತಿಥಿ, ಕುಂಭಲಗ್ನ, ಯಾವ ಕೆಲಸಕ್ಕೆ ಯಾವತ್ತು ಒಳ್ಳೆಯದಾಗುತ್ತೆ. ಷಷ್ಠಿ ತಿಥಿ ವೀಕ್ಷಕರೇ, ಯಾವ ಕೆಲಸನೂ ನಾಳೆ ಮಂಗಳವಾರ ನರಸಿಂಹಸ್ವಾಮಿ ಪೂಜೆ ಮಾಡ್ಕೊಳ್ಳಿ, ಶುಭವಾಗುತ್ತೆ. ಸಪ್ತಮಿ ಬುಧವಾರ ಬಂದಿದೆ, ಕುಂಭಲಗ್ನದಲ್ಲಿ ಕೆಲಸ ಮಾಡ್ಕೊಳ್ಳಿ. ಹತ್ತರಿಂದ ಹತ್ತು ಹತ್ತುವರೆ ಹನ್ನೊಂದು. Ashtami Isaac Newton's birthday sixteen forty three ಇಂಗ್ಲೆಂಡಲ್ಲಿ ಹುಟ್ಟಿದ್ರು. ಸೊ ನ್ಯೂಟನ್ ಹುಟ್ಟಿದ್ದು ಫೋರ್ತ್ ಜನವರಿ, ಅರ್ಥ ಮಾಡ್ಕೊಳ್ಳಿ. ಈ ಜನವರಿ ತಿಂಗಳಲ್ಲೂ ವಿಜ್ಞಾನಿಗಳು ತುಂಬ ಹುಟ್ಟಿದ್ದಾರೆ. ಐಸಾಕ್ ನ್ಯೂಟನ್ ಭಾಳ ಹೆಸರಿದೆ. ಕುಂಭಲಗ್ನ ಹತ್ತರಿಂದ ಹನ್ನೊಂದು ಗಂಟೆ ಕುಂಭಲಗ್ನ, ಯಾವ ಕೆಲಸ ಮಾಡಿ ಶುಭವಾಗುತ್ತೆ. ಶುಕ್ರವಾರ ನವಮಿ ಇದೆ, ರಾಮನವಮಿ ಅಂತೀವಿ. ದೇವಿ ಪೂಜೆನೂ ಮಾಡಬೇಕು. ದೇವಿ ಶುಕ್ರವಾರ ಬಂದಿದೆ, ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳಿ. ಓಂ ಹ್ರೀಂ ಹ್ರೀಂ ಶ್ರೀಂ ಶ್ರೀಂ ಲಕ್ಷ್ಮೀ ವಾಸುದೇವಾಯ ನಮಃ ಮಾಡ್ಕೊ. ಆರ್ಥಿಕ ವೃದ್ಧಿ, ಸಾಲ ಸೂಲ ಇದು ತೀರುತ್ತೆ ಶುಕ್ರವಾರ. ಶನಿವಾರ ದಶಮಿ ಬಂದಿದೆ, ಹನುಮಾನ್ ಚಾಲೀಸ ಓದ್ಕೊಳ್ಳಿ, ಶಾಂತಿ ಆಗ್ಬಿಡುತ್ತೆ, ಶನಿ ಮಹಾತ್ಮನ ಶಾಂತಿ. ಏಕಾದಶಿ ಭಾನುವಾರ ಬಂದಿದೆ. ಇಲ್ಲಿ pro Gregory birthday fifteen nought two, Gregorian ಕ್ಯಾಲೆಂಡರನ್ನು ಕಂಡುಹಿಡಿದಿದ್ದು, ಜೂಲಿಯನ್ ಕ್ಯಾ ಕ್ಯಾಲೆಂಡರಲ್ಲಿ ತಪ್ಪಿತ್ತು, ಅರ್ಥ ಮಾಡ್ಕೊಳ್ಳಿ. ಯುಗಾದಿ ಹಬ್ಬ ಹೊಸ ವರ್ಷಕ್ಕೆ ಚಾಂದ್ರಮಾನ ಯುಗಾದಿ ಮಾರ್ಚ್ ಏಪ್ರಿಲಲ್ಲಿತ್ತು. ಸೊ ಆದ ಕಾರಣ ಗ್ರಿಗೋರಿಯನ್ ಕ್ಯಾಲೆಂಡರ್ ಅದರಲ್ಲಿ ಗ್ರಿಗೋರಿಯನ್ ಫಾದರು ಅದನ್ನು ರೆಕ್ಟಿಫಿಕೇಷನ್ ಮಾಡಿದ್ರು. ಕ್ಯಾಲೆಂಡ್ರಲ್ಲಿ ತಪ್ಪಿತ್ತು, ಜೂಲಿಯನ್ ಕ್ಯಾಲೆಂಡ್ರಲ್ಲಿ ಹನ್ನೊಂದು ದಿವಸ ತಪ್ಪಿತ್ತು. ನಮ್ಮ ಪಂಚಾಂಗಗಳು ಹಳೆಯ ಕಾಲದಿಂದಲೂ ತ್ರೇತಾಯುಗ ಶ್ರೀ ರಾಮರು ಹುಟ್ಟಿದ ಲೆಕ್ಕಾಚಾರ ಇದೆ. ಚೈತ್ರ ಮಾಸೆ ಶುಕ್ಲ ಪಕ್ಷೆ ನವಮಿ ತಿಥಿ, ಶ್ರೀರಾಮರು ಹುಟ್ಟಿದ್ದು ಅಯೋಧ್ಯೆ. ಹೊಸ ವರ್ಷದಲ್ಲಿ ಅಯೋಧ್ಯೆಯಂತೂ ವಿಶೇಷವಾದಂಥ ದೇವಸ್ಥಾನ ನಿರ್ಮಾಣ, ಬೃಹದಾಕಾರವಾದಂಥ ದೇವಸ್ಥಾನ. ಶ್ರೀರಾಮರು ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರವತಿ ಚೈವ ಸಪ್ತೈತೆ ಮೋಕ್ಷದಾಯಕ. ಇಷ್ಟು ಹೇಳ್ಕೊಂಬಿಡಿ. ಇಷ್ಟು ಹೇಳ್ತಾ ಈ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ಹೊಸ ವರ್ಷ ಪುನಃ ನಿಮಗೆ ಎಲ್ಲ ಶುಭವಾಗಲಿ. ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಈ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ನಿಮಗೆಲ್ಲ ಶುಭವಾಗಲಿ. ನಮಸ್ಕಾರ.